ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವಾಗ ಹಳೆ ವಿಡಿಯೋ ಇದು, ತುಂಬ ದಿನ ಆಯಿತು ಊರಿಗೆ ಬಂದು ಅಪ್ಲೋಡೇ ಮಾಡಿರಲಿಲ್ಲ, ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ. ಒಂದು ಫಿಫ್ಟೀನ್ ಡೇಸ್ ಹಳೆ ವಿಡಿಯೋ ಫ್ರೆಂಡ್ಸ್ ಇದು. ಟೈಮೇ ಇರಲಿಲ್ಲ, ಬಂದಾಗಿಂದ ತುಂಬ ಕೆಲಸ, ಅದು ಇದು ಮನೆ ಕ್ಲೀನ್ ಮಾಡೋದು ಅದೆಲ್ಲ ತುಂಬ ಕೆಲಸ ಇತ್ತು. ಅದಕ್ಕೋಸ್ಕರ ವಿಡಿಯೋ ಎಡಿಟ್ ಮಾಡೋಕ್ಕೂ ಟೈಮ್ ಇರಲಿಲ್ಲ, ಇಷ್ಟು ಲೇಟಾಗಿ ಹಾಕ್ತಾಯಿದ್ದೀನಿ. ನಾವು ಇಲ್ಲಿ ಅಕ್ಕ ಬಾವ ಬರ್ತಡೇ, ಸಾನು ಬರ್ಡೇಗೆ ಗಿಫ್ಟ್ ಕೊಡಿಸಿದ್ರಲ್ವ ಲವ್ ಬರ್ಡ್ಸ್ನ, ಅದನ್ನು ತೊಗೊಂಬರೋದಕ್ಕಂತ ಹೊರಗಿಟ್ಟಿದ್ದೀವಿ. ನಮ್ಮ ಚೋಟಿ ಅವನು ಬಿಟ್ಟು ಹೋಗ್ತಾನೆ ಇಲ್ಲ, ಮುಖ ಪಾಪ ಸಪ್ಪಗೆ ಮಾಡಿಕೊಂಡು ನೋಡಿಕೊಂಡು ಸುಮ್ಮನೆ ಕೂತಿತ್ತು. ಅದಕ್ಕೇನು ಗೊತ್ತಾಯ್ತೋ ಏನೋ ಪಾಪ ಮುಖನೇ ಒಂಥರ ಮಾಡಿಕೊಂಡು ಕೂತಿತ್ತು. ಅದನ್ನು ನೋಡಿ ಬೇಜಾರಾಯಿತು. ಇವಾಗ ಟೈಮ್ ಹನ್ನೆರಡು ಗಂಟೆ ಆಗಿದೆ, ನಾವು ಊರಿಗೆ ಹೊರಟ್ವಿ. ಹೊಸ ಅತಿಥಿಗಳು ಬರ್ತಾ ಇದ್ದಾರೆ ಫ್ರೆಂಡ್ಸ್ ನಮ್ಮ ಮನೆಗೆ, ಅವರನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವರೇ ಹೊಸ ಅತಿಥಿಗಳು. ಸಾನುಗಂತೂ ಫುಲ್ ಖುಷಿ, ಅವ್ರ ಜೊತೆ ಮಾತಾಡಿಕೊಂಡು ಬರ್ತಿದ್ದಾಳೆ. ನಾಲ್ಕಿದ್ದಾವೆ ಫ್ರೆಂಡ್ಸ್ ಅವು. ಇಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಮೊನ್ನೆ, ಶಿವಶಕ್ತಿಧಾಮ ದೇವಸ್ಥಾನ ಹುಬ್ಳಿ ಹತ್ರ ಇದೆ ಅಂತ ತೋರಿಸಿದ್ದೀನಿ ಆಲ್ರೆಡಿ. ಯಾರಾದರೂ ನೋಡಿಲ್ಲ ಅಂತ ಅಂದರೆ ನೋಡಿ, ಅದು ಇಲ್ಲೇ ಮುಂದೆ ಬರುತ್ತೆ, ತೋರಿಸ್ತೀನಿ ನೋಡಿ ನಾನಿವಾಗ. ಮಳೆ ಮೋಡ ಆಗ್ತಿದೆ ಫ್ರೆಂಡ್ಸ್, ಫುಲ್ಲು ಮಳೆ ಸ್ಟಾರ್ಟ್ ಆಯ್ತು ಇವಾಗ ಮಳೆ. ಅಲ್ಲಿ ಕಾಣಿಸ್ತಿದೆ ನೋಡಿ ದೇವಸ್ಥಾನ, ಇಲ್ಲ ಸ್ವಲ್ಪ ಮುಂದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಹುಬ್ಳಿಗೆ ಹೋಗೋ ರೋಡಲ್ಲೇ ಪಕ್ಕದಲ್ಲೇ ಸಿಗುತ್ತೆ, ಹೈವೇ ಪಕ್ಕದಲ್ಲಿ. ಫುಲ್ಲು ಮಳೆ ಸ್ಟಾರ್ಟ್ ಆಯ್ತು ಇವಾಗ. ಇವಾಗ ಟೈಮ್ ಆಗಿದೆ ಎರಡು ಗಂಟೆ. ನಾವಿವಾಗ ಊಟ ಮಾಡೋಣ ಅಂತ ನಿಲ್ಲಿಸಿದ್ದೀವಿ. ಹೊಸ ಹೋಟೆಲ್ ಅಂತೆ ಫ್ರೆಂಡ್ಸ್ ಇದು, ರೆಸ್ಟೋರೆಂಟು. ಒಂದು ಏಯ್ಟ್ ಡೇಸ್ ಏನೋ ಆಯ್ತಂತೆ, ಕೃಷ್ಣ ರೆಸ್ಟೋರೆಂಟ್ ಅಂತ, ಪ್ಯೂರ್ ವೆಜ್ ಹೋಟೆಲು. ಚೆನ್ನಾಗಿತ್ತು ಫ್ರೆಂಡ್ಸ್ ಊಟ ಎಲ್ಲ. ನಾವು ಮಸಾಲ ಪಾಪಡ್, ಹಾಗೆ ರೋಟಿ, ಪನ್ನೀರ್ ಮಸಾಲ, ಹಾಗೆ ಫ್ರೈಡ್ ರೈಸ್, ಜೀರಾ ರೈಸ್ ಎಲ್ಲ ತೊಗೊಂಡಿದ್ವಿ. ಊಟ ಆಯಿತು. ಇವಾಗ ಊಟ ಮುಗಿಸ್ಕೊಂಡು ಹೊರಟ್ವಿ. ನಾನು ಜಾಸ್ತಿ ಎಲ್ಲ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಸೊ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನೇ ಅಪ್ಲೋಡ್ ಮಾಡ್ತಿದ್ದೀನಿ. ಇಲ್ಲಿ ಮಳೆ ಬರ್ತಾ ಇಲ್ಲ, ಸ್ವಲ್ಪ ಬರ್ತಿತ್ತು ಅಷ್ಟೇ. ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅಂತೂ ಇನ್ನೇನು ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಎಲ್ಲ ಕ್ಲೀನಿಂಗ್ ಅದು ಇದು ಎಲ್ಲ ಮಾಡಬೇಕು. ಮೊದಲು ನಾನಿಲ್ಲಿ ಕಾಫಿ ಮಾಡೋಣ ಅಂತ ಕಾಫಿ ಮಾಡ್ತಾಯಿದ್ದೀನಿ. ಹಾಗೆ ಸಾನುಗೆ ಸ್ವಲ್ಪ ನೀರೆಲ್ಲ ಚೇಂಜ್ ಆದರೆ ಮತ್ತೆ ಶೀತ ಆಗಿಬಿಡುತ್ತೆ ಅಂತ ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ.
ಬಿಸಿನೀರು ಕೂಡ ಕಾದಿತ್ತು. ಹಾಗೆ ಟೀ ಕೂಡ ಮಾಡಿದ್ದೀನಿ, ಕಾಫಿ ಕೂಡ ಮಾಡಿ ಮಾಡಿದ್ದೆ ಆವಾಗಲೇ, ಇವಾಗ ಟೀ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವೀಡಿಯೋಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಈ ವಿಡಿಯೋ ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.